Hi all, welcome back to my channel Megha vlogs Kannada. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಹನುಮ ಜಯಂತಿ ದಿನದ ವ್ಲಾಗ್ ಇದು. ಹನುಮ ಜಯಂತಿ ಆಗಿರೋದ್ರಿಂದ ನಾವೆಲ್ಲರೂ ದೇವಸ್ಥಾನಕ್ಕೆ, ನಮ್ಮ ಮನೆ ಮುಂದೆನೇ ಆಂಜನೇಯ ದೇವಸ್ಥಾನ ಇರೋದ್ರಿಂದ ಇಲ್ಲೇ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಅರ್ಚನೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರಲಿಕ್ಕೆ ವಾದ್ಯದವರು ಬಂದಿದ್ದರು, ಹಾಗೆ ಊರಿನ ಜನ ಎಲ್ಲ ಸೇರಿದರು. ಹನುಮ ಜಯಂತಿ ಹಬ್ಬಕ್ಕೋಸ್ಕರ ದೇವಸ್ಥಾನಕ್ಕೆ ಅಂತ ಎಲ್ಲರೂ ಬಂದಿದ್ದರು. ವಿಶೇಷ ಪೂಜೆ ಕೂಡ ಮಾಡಿದ್ರು ನಮ್ಮೂರಿನ ಆಂಜನೇಯ ಸ್ವಾಮಿ ದೇವರಿಗೆ. ಹಾಗೆ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ. ಪೂಜೆ ಅರ್ಚನೆ ಎಲ್ಲ ಮಾಡಿಸಿ ಪೂಜೆ ಮುಗಿಸ್ಕೊಂಡು ತೀರ್ಥ ಪ್ರಸಾದ ತಗೊಂಡು ಮನೆಗೆ ಬಂದ್ವಿ. ಈಶಾ ಹುಟ್ಟಿರೋ ವಾರ ತಿಥಿ ಪ್ರಕಾರ ನೋಡಿದ್ರೆ ಹನುಮ ಜಯಂತಿ ದಿನನೇ ಅವಳು ಹುಟ್ಟಿದ್ದು. ಸೊ ಹಾಗಾಗಿ ಹನುಮ ಜಯಂತಿ ದಿನ ದೇವಸ್ಥಾನಕ್ಕೆ ಹೋಗೋದನ್ನು ಮಿಸ್ ಮಾಡೋದೇ ಇಲ್ಲ. ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡೇ ಹೋಗೋದು ಹನುಮ ಜಯಂತಿಗೆ ವರ್ಷ ವರ್ಷವೂ. ಈ ವರ್ಷ ಹನುಮ ಜಯಂತಿಗೆ ಅವಳಿಗೆ ತ್ರೀ ಇಯರ್ಸ್ ಆಗುತ್ತೆ. ಬಟ್ ಬರ್ಡೇ ಡೇಟ್ ಪ್ರಕಾರ ಅವಳದು ಹುಟ್ಟಿದ್ದ ದಿನ ಡಿಸೆಂಬರ್ ಸಿಕ್ಸ್ಟೀನ್ತ್. ಸೊ ಡಿಸೆಂಬರ್ ಸಿಕ್ಸ್ಟೀನ್ತೇ ನಮ್ಮ ಮನೆಯಲ್ಲೆಲ್ಲ ಸೆಲೆಬ್ರೇಟ್ ಮಾಡೋದು. ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡೋದು ಬೇಕು ಅಂತ ಅಂದ್ಕೊಂಡಿಲ್ಲ, ಸಿಂಪಲಾಗಿ ಮನೆ ಮಟ್ಟಿಗೆ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವಳ ಹೆಸರಲ್ಲಿ ಪೂಜೆ ಮಾಡಿಸೋದ್ರಿಂದ ಅವಳು ಪೂಜೆಗಿಲ್ಲದೆ ಇದ್ದರೆ ಹೇಗೆ ಅಂತ ಹೇಳಿ ಅಲ್ಲೇ ದೇವಸ್ಥಾನ ಹತ್ರನೇ ಅವಳು ಹೋಗ್ತಿರೋ ಅಂಗನವಾಡಿ ಇರೋದು. ಸೊ ಅಲ್ಲಿಂದ ಕರ್ಕೊಂಡು ಬಂದು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸಿ ಪ್ರಸಾದ ಎಲ್ಲ ತಿನ್ನಿಸಿ ಮತ್ತೆ ಪುನಃ ವಾಪಸ್ ಕರ್ಕೊಂಡೋಗಿ ಬಿಡೋಣ ಅಂದರೆ ಅವಳು ಹೋಗಲೇ ಇಲ್ಲ, ಮನೆಗೆ ಬಂದವಳು. ಪೂಜೆ ಎಲ್ಲ ಮುಗಿಯೋತ್ತಿಗೆ ಒಂದು ಎರಡು ಗಂಟೆ ಆಗಿತ್ತು ಸುಮಾರು. ಸೊ ಹಾಗಾಗಿ ಮತ್ತಿನ್ನೇನು ಕಳ್ಸೋದು, ಇನ್ನು ಅಲ್ಲೋದ್ರೂ ಮಲ್ಗೋದೇ ಅಲ್ವಾ ಅವಳು, ಸರಿ ಅಂತ ಹೇಳಿ ಕರ್ಕೊಂಡು ಬಂದೆ ಮನೆಗೇನೆ. ಶೂಸ್ ತೊಗೊಂಡಿದ್ದೆ ಅವಳಿಗೋಸ್ಕರ, ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಮ್ಯಾಕ್ಸ್ದು. ನೋಡಿದ ತಕ್ಷಣ ಫುಲ್ ಎಕ್ಸೈಟ್ ಆಗಿ ಎಲ್ಲರಿಗೂ ತೋರಿಸಿದ್ದಾಳೆ ನೋಡಿ.
ಹೇಳು ಹೇಗಿದೆ ಅಂತ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದ್ಯಾ?
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ನಿನ್ಗೆ ಇಷ್ಟ ಆಯ್ತಾ? Are you happy?
ಹಾ.
ಹಂಗೆಲ್ಲ ಮತ್ತೆ ಕಾಲಿಗೆ ಹಾಕೋ.
ನನ್ನ ಪ್ರೀವಿಯಸ್ ಮ್ಯಾರೇಜ್ ವಿಡಿಯೋ ಹಾಕಿದ್ನಲ್ಲ, ಆ ವಿಡಿಯೋಗೆ ಆ್ಯಕ್ಚುಲಿ ಮ್ಯೂಸಿಕ್ ಇತ್ತು, ಸಾಂಗ್ ಇತ್ತು ಅಂತ ಹೇಳಿ ಕಾಪಿರೈಟ್ಸ್ ಸ್ಟ್ರೈಕ್ ಆಗಿತ್ತು. ಸೊ ಹಾಗಾಗಿ ಯಾವುದು ಮ್ಯೂಸಿಕ್ನ ಹಾಕ್ಲಿಕ್ಕೆ ಹೋಗ್ತಿಲ್ಲ. ಟಿ ವಿನಲ್ಲಿ ಒಂದಷ್ಟು ಮ್ಯೂಸಿಕ್ ಹಾಗೆ ಸಾಂಗ್ಸ್ ಓಡ್ತಾ ಇತ್ತು, ಬಟ್ ಹಾಕಿದ್ರೆ ತುಂಬ ಕಾಪಿರೈಟ್ಸ್ ಬರುತ್ತೆ ಆ್ಯಂಡ್ ವೀಡಿಯೋಗೆ ರೆಸ್ಟ್ರಿಕ್ಷನ್ಸ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಹಾಕ್ಲಿಕ್ಕೆ ಹೋಗಿಲ್ಲ. ಜಸ್ಟ್ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಎಷ್ಟು ಖುಷಿಯಾಗಿದ್ಲು ಇವಳು ಅಂತಂದರೆ, ಮನೆ ಎಲ್ಲ ಫುಲ್ಲು ಇಡೀ ದಿನ ಈ ಚಪ್ಪಲಿ ಹಾಕ್ಕೊಂಡೇ ತಿರುಗಾಡ್ತಿದ್ಲು, ಎಲ್ಲೂ ಬಿಡಲಿಕ್ಕೆ ರೆಡಿ ಇರಲಿಲ್ಲ. ಸರಿ ಅಂತ ಹೇಳಿ ಓಡಾಡೋಷ್ಟು ಓಡಾಡಲಿ, ಮಲಗಿದ ಮೇಲೆ ಎತ್ತಿ ಎತ್ತಿಡೋಣ ಒಳಗಡೆ, ಇಲ್ಲಾಂದರೆ ಅವಳು ಅದು ಕಿತ್ತೋಗೋವರೆಗೂ ಹಾಕ್ಕೊಂಡು ತಿರುಗ್ತಾನೆ ಇರ್ತಾಳೆ ಅಂತ ಹೇಳಿ ಸುಮ್ಮನಾದೆ. ಒಂದು ಸ್ವಲ್ಪ ಹೊತ್ತು ಹಾಕ್ಕೊಂಡು ಖುಷಿಗೆ ಮನೆಯೆಲ್ಲ ಓಡಾಡಿದ್ಲು, ಖುಷಿಯಾಗಿತ್ತು ಅವಳಿಗೂ. ಅವಳು ಪರ್ಟಿಕ್ಯುಲರ್ಲಿ ಪಿಂಕ್ ಕಲರೇ ಬೇಕು ಅಂತ ಕೇಳ್ತಿದ್ಲು. ಸೊ ಹಾಗಾಗಿ ಅವಳಿಗೆ ಯಾವ ಕಲರ್ ಬೇಕು, ಅವಳಿಗೆ ಯಾವ ಶೂ ಬೇಕು ಅದು ಅವಳನ್ನ ಕೇಳಿಬಿಟ್ಟೆ ಬುಕ್ ಮಾಡೋದು ಯೂಶ್ವಲಿ. ಡ್ರೆಸ್ ಆಗಿರಲಿ, ಚಪ್ಪಲಿ ಆಗಿರಲಿ, ಎಲ್ಲ ಅವಳ ಇಷ್ಟದ ಪ್ರಕಾರನೇ ಬೇಕು. ಅದಾದಮೇಲೆ ಸಂಜೆ ಇಲ್ಲೇ ನಮ್ಮ ಹಿತ್ತಲಲ್ಲಿ ಚಿಕ್ಕದಾಗಿ ಕೈತೋಟ ಥರ ಮಾಡ್ಕೊಂಡಿದ್ದಾರೆ. ಅಮ್ಮನೇ ಎಲ್ಲ ಇದೆಲ್ಲ ಮೇಂಟೈನ್ ಮಾಡೋದು. ಸೊ ಇಲ್ಲಿ ಹೋಗಿ ಒಂದು ಸ್ವಲ್ಪ ಸೊಪ್ಪೆಲ್ಲ ಕಿತ್ಕೊಂಡು ಬರೋಣ ಅಂತ ಹೋಗಿದ್ವಿ. ಹಾಗೆ ನಿಮಗೂ ನಮ್ಮ ಕೈತೋಟದಲ್ಲಿ ಏನೇನಿದೆ, ಯಾವ್ಯಾವ ಗಿಡ ಹಾಕಿದ್ದೀವಿ ಅಂತ ತೋರಿಸೋಣ ಅಂತ ಹೇಳಿ ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇದರಲ್ಲಿ ಯಾವ ಗಿಡ ಇಲ್ಲ ಅಂತೀರಿ, ಎಷ್ಟು ವೆರೈಟೀಸ್ ಆಫ್ ಫ್ರೂಟ್ಸ್ ಗಿಡಗಳು ಹಾಕಿದ್ದಾರೆ, ಹೂವಿನ ಗಿಡಗಳು ಹಾಕಿದ್ದಾರೆ, ತುಂಬಾ ವೆರೈಟೀಸ್ ಇದೆ. ಇಲ್ಲಿ ನೀವು ನೋಡಿರೋ ಹಾಗೆ ಬ್ರಹ್ಮಕಮಲ ಇತ್ತು. ಅದಾದಮೇಲೆ ಅಡಿಕೆ ಗಿಡ ಒಂದು ನಾಲ್ಕು ಮರ ನೆಟ್ಟಿದ್ದಾರೆ, ಇದು ಹೊಸದಾಗಿ ನೆಟ್ಟಿರೋದು ಅಡಿಕೆ ಮರಗಳು. ಹಾಗೆ ತೆಂಗಿನ ಮರಗಳು ಒಂದು ನಾಲ್ಕು ನೆಟ್ಟಿದ್ದಾರೆ. ಇದ್ರ ಜೊತೆಗೆ ಒಂದಷ್ಟು ಇದು ಬಟರ್ ಫ್ರೂಟ್ ಕೂಡ ಇದೆ, ನಿಂಬೆ ಹಣ್ಣಿದೆ, ಎರಳಿಕಾಯಿ ಇದೆ, ಹಾಗೆ ಇದು ನೋನಿ ಹಣ್ಣು ಬರುತ್ತಲ್ಲ ಅದು ಹಾಕಿದ್ದಾರೆ. ಹಾಗೆ ಏಲಕ್ಕಿ ಗಿಡ, ಜೊತೆಗೆ ಈ ಬೆಲ್ ಆ್ಯಪಲ್ ಅಂತ ಬರುತ್ತಲ್ಲ ಅದು, ಹಾಗೆ ಇದು ಶುಗರ್ ಫ್ರೂಟ್ ಅಂತ ಹೇಳ್ತಾರಂತೆ. ನನಗೆ ಅದ್ರದ್ದು ಎಕ್ಸಾಕ್ಟ್ ನೇಮ್ ಗೊತ್ತಿಲ್ಲ, ನಿಮ್ಗೇನಾದ್ರು ಅದ್ರ ಎಕ್ಸಾಕ್ಟ್ ನೇಮ್ ಗೊತ್ತಿದ್ರೆ ನನಗೆ ತಿಳಿಸಿ ಹೇಳಿ. ಅದು ಕೂಡ ಇದೆ ನೋಡಿ. ಇದು ನೋನಿ ಹಣ್ಣಿನ ಗಿಡ, ಅಮೃತ್ ನೋನಿ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಬರ್ತಿರುತ್ತೆ, ನೀವು ನೋಡಿರ್ಬೋದು. ಅದರಲ್ಲಿ ನೋನಿ ಹಣ್ಣು ತೋರಿಸ್ತಾರಲ್ವ ನೋಡಿ, ಇದೇ ನೋನಿ ಹಣ್ಣು. ಚಿಕ್ಕ ಚಿಕ್ಕ ಕಾಯಿ ಬಿಟ್ಟಿತ್ತು. ಸೊ ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಚಿಕ್ಕ ಚಿಕ್ಕ ಕಾಯಿ, ಇದು ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ, ದೊಡ್ಡದಾದ್ಮೇಲೆ ಅದು ಹಣ್ಣಾಗೋದು. ಜೊತೆಗೆ ತೆಂಗಿನ ಮರ, ಪಪಾಯ ಮರಗಳಿದ್ದು, ಇದು ಬೆಂಡೆಕಾಯಿ ಗಿಡಗಳು ಒಂದು ಐದಾರು ಗಿಡಗಳು ಹಾಕಿದ್ರು. ಒಂದು ಸತಿ ಕಿತ್ಕೊಂಡ್ರೆ ಒನ್ ಟೈಮ್ಗೆ ನಮಗೆ ಪಲ್ಯ ಅಥವಾ ಗ್ರೇವಿ ಏನಾದ್ರು ಮಾಡ್ಕೋಬೋದು, ಅಷ್ಟಾಗುತ್ತೆ ಬೆಂಡೆಕಾಯಿ. ಅಮ್ಮ ಹಾಗೆ ಕಿತ್ಕೊತಿದ್ರು, ಈವ್ನಿಂಗ್ ಏನಾದ್ರು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ. ಬೆಂಡೆಕಾಯಿ ಜೊತೆ ಇಲ್ಲಿ ಒಂದು ಸ್ವಲ್ಪ ಮಲ್ಲಿಗೆ ಗಿಡ ಕೂಡ ಹಾಕ್ಕೊಂಡಿದ್ದೀವಿ, ರೋಸ್ ಕೂಡ ಇದೆ, ಒಂಚೂರು ಅವರೆಕಾಯಿ ಗಿಡ ಕೂಡ ಇದೆ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಲಾಸ್ಟ್ ಇಯರು ತೊಗರಿಕಾಯಿ ಜಾಸ್ತಿ ಹಾಕಿದ್ರು, ಸೊ ಅದು ಜಾಸ್ತಿ ಗಿಡ ತೊಗರಿಕಾಯಿ ಗಿಡ ಆಗಿಬಿಟ್ಟು ಬೇರೆ ಗಿಡಗಳು ಬೆಳವಣಿಗೆ ಇರಲಿಲ್ಲ. ಸೊ ಹಾಗಾಗಿ ಈ ಸತಿ ತೊಗರಿಕಾಯಿ ಇಲ್ಲೇನೂ ಹಾಕಿಲ್ಲ. ತೋಟದಲ್ಲಿ ಮಾತ್ರ ಅಲ್ಲಲ್ಲಿ ಒಂದು ನಾಲ್ಕೈದು ಗಿಡ ಇದೆ ಅಷ್ಟೇ ತೊಗರಿಕಾಯಿ. ನಮಗೆ ಮನೆಗೆ ಎಷ್ಟು ಬೇಕೋ ಅಷ್ಟು ಕಾಯಿ ಚೆನ್ನಾಗಿ ಆಗುತ್ತೆ. ನೋಡಿ, ಇದು ಏಲಕ್ಕಿ ಗಿಡ. ಈ ಬುಡದಲ್ಲಿ ಏಲಕ್ಕಿ ಬಿಡೋದು. ಇದು ನಾವು ಗಿಡ ನೆಟ್ಟು ಹತ್ತತ್ರ ಒಂದು ಇಯರ್ ಆಗ್ತಾ ಬಂತು, ಇನ್ನೂ ಏಲಕ್ಕಿ ಕಾಯಿ ಬಿಟ್ಟಿಲ್ಲ. ವೇಟ್ ಮಾಡ್ತಿದ್ದೀವಿ ಯಾವಾಗ ಬಿಡುತ್ತೆ ಅಂತ ಹೇಳಿ. ರೋಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಒಂಥರ ರೆಡ್ ರೋಸ್ ಇದು, ತುಂಬಾ ಚೆನ್ನಾಗಿತ್ತು. ಶುಕ್ರವಾರಕ್ಕೆ ಲಕ್ಷ್ಮೀ ಪೂಜೆಗಾಗುತ್ತೆ, ಹಾಗೆ ಹನುಮ ಜಯಂತಿಗೂ ಆಗುತ್ತೆ ಅಂತ ಹೇಳಿ ಬಿಟ್ಟಿದ್ವಿ. ಬಟ್ ಅದು ಹರಳಿರಲಿಲ್ಲ. ಸೊ ಹಾಗಾಗಿ ಮಂಡೇ ಹೇಗೂ ಈಶಾ ಬರ್ಡೇ ಇದೆ, ಸರಿ ಪೂಜೆ ಕೊಡೋಣ ಅಂತ ಹೇಳಿ ಸುಮ್ಮನಾದ್ವಿ. ಇನ್ನು ಎಲೆ ಗಿಡ ನೋಡಿ, ಎಲೆ ಎಷ್ಟು ಮೇಲಕ್ಕೆ ಹಬ್ಬಿದೆ. ಈ ತೆಂಗಿನ ಮರಕ್ಕೆ ಫುಲ್ಲು ಎಲೆ ಗಿಡ ಹಬ್ಬಿದೆ. ಇದೇ ಎಲೆಯನ್ನು ಕಿತ್ಕೊಂಡು ನಾವಿವತ್ತು ದೇವರಿಗೆ ವೀಳ್ಯದೆಲೆ ಹಾರ ಕೂಡ ಮಾಡಿಕೊಟ್ಟಿದ್ದೆ ಹನುಮ ಜಯಂತಿ ಆಗಿರೋದ್ರಿಂದ. ನಾನು ಶುಗರ್ ಫ್ರೂಟ್ ಬಿಡುತ್ತೆ ಅಂತ ಹೇಳಿದ್ನಲ್ಲ, ನೋಡಿ ಇದೇ ಆ ಶುಗರ್ ಫ್ರೂಟು ಗಿಡ. ಈ ಥರ ಕಾಯಿ ಬರುತ್ತೆ. ಇದಿನ್ನೂ ಕಾಯಿ ಇದೆ, ಹಣ್ಣಾದಮೇಲೆ ಇದು ಫುಲ್ಲು ರೆಡ್ ಕಲರ್ ಆಗುತ್ತೆ. ಇದ್ರ ಹಣ್ಣಿನ ಹೆಸರು ನಿಮ್ಗೇನಾದ್ರು ಗೊತ್ತಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಇದೊಂದು ಸ್ವಲ್ಪ ಸೆಮಿ ಹಣ್ಣಾಗಿದೆ, ಒಂದು ಇನ್ನೂ ಹಣ್ಣಾಗುತ್ತೆ, ಫುಲ್ ರೆಡ್ ಆಗಿ ಕಲರ್ ಆಗುತ್ತೆ, ಟೊಮೆಟೊ ಹಣ್ಣು ಥರ. ಚೆರಿ ಅಲ್ಲ ಇದು, ಬಟ್ ಏನು ಫ್ರೂಟು ಅಂತ ಗೊತ್ತಿಲ್ಲ. ಬಟ್ ಶುಗರ್ ಡಯಾಬಿಟಿಕ್ಗೆ ತುಂಬ ಒಳ್ಳೆಯದು ಆ ಫ್ರೂಟ್ ಅಂತ ಹೇಳ್ತಾರೆ. ಇಲ್ಲಿ ಕೂಡ ತೆಂಗಿನ ಮರಗಳು, ಅಡಿಕೆ ಗಿಡಗಳು ಎಲ್ಲ ತುಂಬಾ ನೆಟ್ಟಿದ್ದಾರೆ. ಇದು ಬಂದು ಫಿಗ್ ಫ್ರೂಟ್ ಅಂದರೆ ಅಂಜೂರ ಅಂತ ಹೇಳ್ತಾರಲ್ವ, ಆ ಹಣ್ಣಿನ ಮರ ಇದು. ಇದೇ ರೀತಿ ಎಷ್ಟೊಂದು ಹಣ್ಣುಗಳಿದೆ. ಕೆಲವು ಗಿಡಗಳು ನೆಟ್ಟಿರೋದು ಯಾವುದು ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಅದಿನ್ನೂ ಹಣ್ಣು ಬಿಟ್ಟಿಲ್ವಲ್ಲ, ಹಣ್ಣು ಬಿಡೋರ್ಗೂ ಗೊತ್ತಾಗಲ್ಲ ಕೆಲವು ಗಿಡ. ಇದರಲ್ಲಿ ಆ್ಯಪಲ್ ಕೂಡ ಇಟ್ಟಿದ್ದೀವಿ, ಆರೆಂಜ್ ಇದೆ, ಅದೇ ಕಿತ್ತಳೆ ಹಣ್ಣು, ಹಾಗೆ ಪಮೊಗ್ರಾನೆಟ್ ಕೂಡ ಇದೆ, ಸಪೋಟ ಇದೆ, ಹಲವಾರು ಗಿಡಗಳಿದ್ದಾವೆ. ಎಷ್ಟು ಅಂತ ಹೇಳೋಕ್ಕೆ ಆಗಲ್ಲ. ಈ ಕೊನೆಯಲ್ಲಿ ಕಾಂಪೌಂಡ್ ಏನು ಹಾಕಿದ್ದೀವಿ, ಕಲ್ಲಿನ ಕಾಂಪೌಂಡು, ಆ ಕಾಂಪೌಂಡ್ ಅಲ್ಲಿ ಡಬಲ್ ಬೀನ್ಸ್ ಬಳ್ಳಿ ಹಬ್ಸಿದ್ದಾರೆ, ಡಬಲ್ ಬೀನ್ಸ್ ಸಿಗುತ್ತೆ ನಮಗೆ. ಹಾಗೆ ಈ ಚಿಕ್ಕಡಿಕಾಯಿ ಅಂತ ಹೇಳ್ತಾರಲ್ಲ, ಆ ಗಿಡ ಕೂಡ ಇದೆ, ಚಿಕ್ಕಡಿಕಾಯಿ ಕೂಡ ಸಿಗುತ್ತೆ. ಪಪಾಯ ಆ್ಯಕ್ಚುಲಿ ಒಂದು ಹಣ್ಣಾಗಿತ್ತು, ಅದೇ ಒಂದು ಸ್ವಲ್ಪ ರೆಡ್ ಕಲರ್ ಆಗಿತ್ತು. ಸೊ ಅದನ್ನು ಕಿತ್ಕೊಂಡೋಗಿ ಮನೆಯಲ್ಲಿ ಇಟ್ಟರೆ ಬೇಗ ಮಾಗುತ್ತೆ, ಬೇಗ ಹಣ್ಣಾಗುತ್ತೆ ಅನ್ನೋದಕ್ಕೋಸ್ಕರ ಪಪಾಯನೂ ಒಂದು ಕಿತ್ಕೊಂಡ್ವಿ ನಾವು. ನೋಡಿ, ಎಲೆ ಎಷ್ಟು ಅಗಲ ಇದೆ, ಎಷ್ಟು ಫಲವತ್ತತೆ ಇದೆ. ಇದಕ್ಕೆ ಚೆನ್ನಾಗಿ ಗೊಬ್ಬರ ಎಲ್ಲ ನೀಟಾಗಿ ಹಾಕ್ಸಿದ್ದಾರೆ ಅಮ್ಮ. ಹಾ ನೋಡಿ, ಇದು ನೆಲ್ಲಿಕಾಯಿ ಮರ. ಮೊನ್ನೆ ಮೊನ್ನೆವರೆಗೂ ತುಂಬ ಮರದ ತುಂಬ ಎಲೆಗಳಿಗಿಂತ ನೆಲ್ಲಿಕಾಯೇ ಜಾಸ್ತಿ ಕಾಣಿಸ್ತಿತ್ತು. ಕೆಳಗಡೆ ಎಲ್ಲ ಹರಡ್ಬಿಟ್ಟಿತ್ತು ನೆಲ್ಲಿಕಾಯಿ. ಸದ್ಯಕ್ಕೆ ನೆಲ್ಲಿಕಾಯಿ ಎಲ್ಲ ಖಾಲಿ ಆಗಿದೆ. ಇದು ನಂದಿ ಬಟ್ಲು ಹೂವು ಅಂತ ಹೇಳಿ ತ ಗಿಡ ಅಂತ ಹೇಳಿ ತಗೊಂಡು ಬಂದ್ವಿ ನಾವು. ಬಟ್ ಈ ನಂದಿ ಬಟ್ಲು ನಾನು ಸಣ್ಣನ ಸಣ್ಣಗೆ ಬರುತ್ತಲ್ಲ ಹೂವು, ದಿಂಡು ಕಟ್ಕೊಳ್ತೀವಲ್ಲ ಆ ರೀತಿ ಹೂವು ಅಂತ ತೊಗೊಂಡ್ವಿ. ಬಟ್ ಅದು ದೊಡ್ಡ ಹೂವು ಆಗಿತ್ತು. ಹೋಗಲಿ, ಇನ್ನೊಂದು ಸತಿ ಹೋದಾಗ ಗಾ ಇದಕ್ಕೆ ನರ್ಸರಿಗೆ ಹೋದಾಗ ಇನ್ನೊಂದು ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇಲ್ಲೂ ಕೂಡ ಒಂದು ನೇರಳೆ ಮರ ಕೂಡ ಈಗ ಹೊಸದಾಗಿ ಇಟ್ಟಿದ್ದಾರೆ. ನಮ್ಮ ಮನೆ ಹತ್ರ ಒಂದು ನೇರಳೆ ಹಣ್ಣು ಮರ ಇತ್ತು. ಲಾಸ್ಟ್ ಟೈಮ್ ತುಂಬಾ ತಿಂದ್ವಿ. ಎಷ್ಟು ತಿಂದ್ವಿ ಅಂದರೆ ಊರಲ್ಲಿರೋರಿಗೆಲ್ಲ ಕೆಲವ್ರಿಗೆ ಹಂಚು ಕೂಡ ತಿಂದ್ವಿ. ಎಷ್ಟು ಕೆ ಜಿ ಬಿಟ್ಟಿತ್ತು ಅಂದರೆ ನಮಗೆ ತಿಂದು ತಿಂದು ಸುಸ್ತಾಗಿ ಎಷ್ಟು ಜನಕ್ಕೆ ಕೊಟ್ಟಿದ್ದೀವೋ ಲೆಕ್ಕನೇ ಇಲ್ಲ, ಅಷ್ಟು ತಿಂದಿದ್ದೀವಿ ನೇರಳೆ ಹಣ್ಣು. ಜೊತೆಗೆ ನುಗ್ಗೆ ಮರ ಕೂಡ ಇದೆ. ಇಲ್ಲಿ ಅಮ್ಮ ಸೊಪ್ಪು ಕೂಡ ಚೆಲ್ಲಿದ್ರು. ಸೊಪ್ಪಿನ ಬೀಜ, ಪಾಲಕ್ಕು, ದಂಟು, ಹಾಗೆ ಸಬ್ಸಿಗೆ ಸೊಪ್ಪು, ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟು ಕೂಡ ಇತ್ತು. ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಈಗೀಗ ಒಂದು ಚಿಕ್ಕ ಚಿಕ್ಕ ಮೊಳಕೆ ಥರ ಬರ್ತಿದೆ. ಸೊ ಹಾಗಾಗಿ ಅದನ್ನೇನು ಕಿತ್ಕೊಳ್ಳೋಕೆ ಹೋಗಲಿಲ್ಲ. ಬೆಳಗ್ಗೆಗೆ ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ ಪಾಲಕ್ ಸೊಪ್ಪನ್ನ ಕಿತ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಕಿತ್ಕೊಂಡು ಹೋಗಿ ಹಾಗೆ ಮಾಡಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಪಾಲಕ್ ಸೊಪ್ಪು ಕಿತ್ಕೊಳ್ತಾ ಇದ್ದೀನಿ. ಬಸ್ಸಾರಿಗೆ ಬೇಕು ಅಂದಾಗ ಸಬ್ಸಿಗೆ ಹಾಗೆ ದಂಟು ಸೊಪ್ಪನ್ನ ಎರಡು ಇನ್ನೊಂದು ಸತಿ ಕಿತ್ಕೊಂಡು ಹೋಗೋಣ, ಈಗ ಸದ್ಯಕ್ಕೆ ಪಾಲಕ್ ಸೊಪ್ಪು ಸಾಕು ಅಂತ ಹೇಳಿ ಪಾಲಕ್ಕೊಂದು ಕಿತ್ಕೊಳ್ತಾ ಇದ್ದೀವಿ. ಇಲ್ಲಿ ನಾವು ಸೊಪ್ಪು ಕೀಳೋಕ್ಕೆ ಬಂದಾಗ ಇಲ್ಲಿ ನಮ್ಮ ಸೈಟ್ ಏನಿದೆ ಅದರ ಎದುರುಗಡೆ ಒಬ್ಬರು ಇದ್ದಾರೆ ಮಾರಕ್ಕ ಅಂತ. ಅವರು ಬಂದು ನಮಗೊಂದು ಸ್ವಲ್ಪ ಸೊಪ್ಪು ಕೊಡಿ ಅಂತ ಕೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅಮ್ಮ ಒಂದಷ್ಟು ದಂಟು ಸೊಪ್ಪನ್ನ ಕಿತ್ಕೊಡ್ತಿದ್ದಾರೆ, ದಂಟು ಸೊಪ್ಪು ಬೇಕು ಅಂತ ಕೇಳಿದ್ದಕ್ಕೆ. ಸೊ ಹಾಗಾಗಿ ಒಂದಷ್ಟು ದಂಟು ಸೊಪ್ಪನ್ನ ಕೂಡ ಕಿತ್ತು ಕೊಡ್ತಾ ಇದ್ದಾರೆ. ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಹೇಗೆ ಮೊಳಕೆ ಬಂದಿದೆ, ಚೆನ್ನಾಗಿದೆ. ಒಂದು ಇಷ್ಟಿಷ್ಟುದ್ದ ಮೊಳಕೆ ಬಂದಿದೆ. ಅದೊಂದು ಸ್ವಲ್ಪ ಚೆನ್ನಾಗಿ ಬಲೀಲಿ, ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಕಿತ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾದ್ವು. ಪುದೀನ ಕೂಡ ಅಲ್ಲಲ್ಲಿ ಒಂದು ಚೂರು ಚೂರು ಬಂದಿದೆ. ನಮಗೆ ಫ್ರೆಶ್ಶಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಕಿತ್ಕೊಳ್ತೀವಿ, ಎಕ್ಸ್ಟ್ರಾ ತೊಗೊಂಡೋಗಿ ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳಲ್ಲ. ಹೀಗಿದೆ ನಮ್ಮ ಕೈತೋಟ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಈ ಕೂಡಲೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching.